ಇವತ್ತು ಯಾವ ಸಮಾಜವನ್ನು ಬಿಡಾಕತ್ತೀರಿ? ಯಾವ ಸಮಾಜವನ್ನು ಬಿಡಾಕತ್ತೀರಿ? ಅಂದ್ರೆ ಲಿಂಗಾಯತ ಲಿಂಗಾಯತ ಬಡದಾಡ್ಕೊಂತಿರ್ಬೇಕು ನಾವು. ಖರೆ ನಾವು ಲಿಂಗಾಯತ ವಿರೋಧಿಗಳಲ್ಲ, ಲಿಂಗಾಯತ ಎಂದು ನಾವು ವಿರೋಧ ಮಾಡಿಲ್ಲ. ಆದ್ರೆ ಲಿಂಗಾಯತ ಲಿಂಗಾಯತರ ಬಡದಾಡಕ್ ಹಚ್ಚೋದಕ್ಕೆ ಮಾತ್ರ ಅಗದಿ ಕಾರ್ಯಕ್ರಮ ಕೂಡಿ ಹಾಕೋತಾರ. ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ವಸಂತರಾವ್ ಪಾಟೀಲ್ ಸಮಾಜ, ವಸಂತರಾವ್ ಪಾಟೀಲ್ರು ಇವತ್ತು ದಿವಸ ಹಾಲ್ಮತ್ ಸಮಾಜದವ್ರನ್ನ ವ್ಯವಸ್ಥಿತವಾಗಿ ಕಡೆಗಣಿಸಿದ್ರಿ. ಅದ್ರ ಜೊತೆಗೆ ಜೈನ್ ಸಮಾಜ, ಜೈನ್ ಸಮಾಜವನ್ನು ಇವತ್ತು ದಿವಸ ರಾವಸಾಬನ ಪಾಟೀಲ್ ಇರ್ಬೋದು ಅಥವಾ ಉತ್ತಮ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ವ್ಯವಸ್ಥಿತವಾಗಿ ಕಡೆಗಣಿಸಿದ್ರಿ. ಜಿಲ್ಲಾ ಹೆಂಗ ಆಗ್ತಾರಂದ್ರೆ ಇವತ್ತು ಅವರು ಜಿಲ್ಲಾದಾಗ ಹೆಂಗ ಅವ್ರು ನಡೆದೈತೆ ಅಂದ್ರ, ಇವ ಅವನ ಕ್ಯಾಂಡಿಡೇಟ್, ಇವ ಅವನ ಕ್ಯಾಂಡಿಡೇಟ್, ಇವ ನಮ್ಮ ಕ್ಯಾಂಡಿಡೇಟ್, ಎಲ್ಲರಿಗೂ ಒಂದು ಹತ್ತಿಪ್ಪತ್ತು ಹತ್ತಿಪ್ಪತ್ತು ಲಕ್ಷ ಹೋಗಿದ್ದು. ಯಾವ್ದು ಬಂದ್ರು ಅವ್ರದಲ್ಲ, ಯಾವ್ದು ಬಂದ್ರು ಅವ್ರದ. ಹಂಗ ಇವತ್ತು ದಿವಸ ಈ ರಾಜಕೀಯ ಒಂದು ವ್ಯವಸ್ಥೆಯನ್ನು ತಂದು ಉಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾ ಹೇಳುದು ಒಂದ, ಇವತ್ತು ಯಾವ ಸಮಾಜವನ್ನು ಬಿಡಾಕತ್ತೀರಿ? ಯಾವ ಸಮಾಜವನ್ನು ಬಿಡಾಕತ್ತೀರಿ? ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ವಸಂತರಾವ್ ಪಾಟೀಲ್ ಸಮಾಜ, ವಸಂತರಾವ್ ಪಾಟೀಲ್ರು ಇಡೀ ಬೆಳಗಾವಿ ಹುಲಿ, ಬೆಳಗಾವಿ ಜಿಲ್ಲೆ ಹುಲಿ ಅನ್ಸ್ಕೊಂಡಂತ ವಸಂತರಾವ್ ಪಾಟೀಲ್ರು ಇವತ್ತು ದಿವಸ ಹಾಲ್ಮತ್ ಸಮಾಜದವ್ರನ್ನ ವ್ಯವಸ್ಥಿತವಾಗಿ ಕಡೆಗಣಿಸಿದ್ರಿ. ಅದ್ರ ಜೊತೆಗೆ ಜೈನ್ ಸಮಾಜ, ಜೈನ್ ಸಮಾಜವನ್ನು ಇವತ್ತು ದಿವಸ ರಾವಸಾಬನ ಪಾಟೀಲ್ ಇರ್ಬೋದು ಅಥವಾ ಉತ್ತಮ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಅವ್ರನ್ನು ಸಹಿತ ಇವತ್ತು ದಿವಸ ವೀರ್ ಕುಮಾರ್ ಆಲ್ಮೋಸ್ಟ್ ಆಲ್ ಇವ್ರು ಇವ್ರ ಜೊತೆಯವರು, ಅವ್ರ ಜೊತೆಯವರು, ಅವರು ಮಂತ್ರಿಯಾಗಿದ್ದವರು. ಆದ್ರೆ ಇವತ್ತಿನ ದಿವಸ ಅವರ ಭವಿಷ್ಯವನ್ನು ಮಾಡಬೇಕಾಗಿತ್ತು. ಖಾಯಂ ವೀರ್ ಕುಮಾರ್ ಪಾಟೀಲ್ ಅವ್ರ ಜೊತೆಗೆ ಇರ್ತಿದ್ರು. ಜೈನ್ ಸಮಾಜ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೂರುವರೆ ಲಕ್ಷ ಜನ ಅದಾರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ಆ ಸಮಾಜಕ್ಕಾಗಿ ಇವತ್ತು ದಿವಸ ಎಂ ಎಲ್ ಸಿಯನ್ನು ತ್ಯಾಗ ಮಾಡಿ ಅವ್ರು ಕೊಟ್ಟು ಅವ್ರನ್ನ ಆರಿಸಂದ್ರೆ ಇವ್ರಿಗೆ ಹೌದಂತೀನಿ ನಾನು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈಗ Baba Saheb Patil M L A ಅವರು ನಮ್ಮ ಸಹೋದರ ಮಿತ್ರರು, ಇನಾಮದಾರ್ ಅವರು ನಮ್ಮ ಹಿರಿಯ ಸಚಿವರಾಗಿರ್ತಕ್ಕಂಥವರು ಸುಪುತ್ರರು. ಎರಡು ನನ್ನ ಕಣ್ಣ, ಬಾಬಾ ಸಾಹೇಬ್ ಪಾಟೀಲ್ ನನ್ನ ಕಣ್ಣ, ಇನಾಮದಾರು ನನ್ನ ಕಣ್ಣ. ಖರೆ ಇವ್ರು ಏನ್ ಮಾಡಿದಾರು, ಬಾಬಾ ಸಾಹೇಬ್ ಒಬ್ಬ ಬೆಂಬಲ ಕೊಟ್ಟಿದ್ದಾರೆ, ಇನಾಮದಾರು ಒಬ್ಬ ಬೆಂಬಲ ಕೊಟ್ಟಿದ್ದಾರೆ. ಅಂದ್ರೆ ಲಿಂಗಾಯತ ಲಿಂಗಾಯತ ಬಡದಾಡ್ಕೊಂಡಿರ್ಬೇಕು ನಾವು. ಖರೆ ನಾವು ಲಿಂಗಾಯತ ವಿರೋಧಿಗಳಲ್ಲ, ಲಿಂಗಾಯತ ಎಂದು ನಾವು ವಿರೋಧ ಮಾಡಿಲ್ಲ. ಆದ್ರೆ ಲಿಂಗಾಯತ ಲಿಂಗಾಯತರ ಬಡದಾಡಕ್ ಹಚ್ಚೋದಕ್ಕೆ ಮಾತ್ರ ಅಗದಿ ಕಾರ್ಯಕ್ರಮ ಕೂಡಿ ಹಾಕೋತಾರೆ. ಕೂಡಿ ಹಾಕಿ ಎಲ್ಲಾ ಸಮಾಜಗಳನ್ನ ಬೆನ್ನ ಹತ್ತಿ ಮುಗಿಸುವಂತ ಕಾರ್ಯಕ್ರಮ. ಆ ಕಾರ್ಯಕ್ರಮಗಳಿಗೆ ಇವತ್ತಿನ ದಿವಸ ನಾವು ಬಲಿಯಾಗಬಾರ್ದು, ನಮ್ಮ ತಾಲೂಕ ಬಲಿಯಾಗಬಾರ್ದು, ನಮ್ಮ ಜಿಲ್ಲೆ ಬಲಿಯಾಗಬಾರ್ದು ಅನ್ನೋ ಮಾತನ್ನ ಹೇಳಿದರು.